Hi friends, welcome back to my YouTube channel Vinu Halli life, Vinu Halli life Kannada. ನಾನು ನಿಮ್ಮ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡ್ತಾ ಇರ್ಬೋದು, ಇವತ್ತು ಬಂದು ನಾವು ದುರ್ಗಕ್ಕೆ ಹೋಗ್ತಾ ಇದ್ದೀನಿ. ದುರ್ಗದಿಂದ ಅದೇ ಡೆಂಟಲ್ ಕಾಲೇಜಲ್ಲಿ ನಂದು ಅಲ್ಲಿನ ಟ್ರೀಟ್ಮೆಂಟ್ ಇತ್ತಲ್ಲ, ಇದು ಸಿಕ್ಸ್ತ್ ಮಂತ್ ಆಯ್ತೇನೋ ಇವಾಗ ನಾನು ಇದು ಟ್ರೀಟ್ಮೆಂಟಿಗೆ ಹೋಗೋಕೆ ಹಿಡಿದ್ಬಿಟ್ಟು. ಹಾಗೆ ಟ್ರೀಟ್ಮೆಂಟ್ ತಗೊಂಡು ಸ್ವಲ್ಪ ಅಲರ್ಜಿ ಆಗಿತ್ತು ನನಗೆ, ತೋರಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಆಂಟಿ ಹೇಳಿದರು, ಈ ಚಿತ್ರಹಳ್ಳಿಯಲ್ಲಿರೋ ಹಾಸ್ಪಿಟ್ಲ ಹೋಗ್ತಾ ಇದ್ದೀವಿ. ಅದು ಬಹಳ ದಿನದಿಂದ ಅಲರ್ಜಿ, ಇದು ಪಾಪು ಹುಟ್ಟಿದಾಗಿಂದ ಇದೆ. ಅದು ಸ್ವಲ್ಪ ಸ್ವಲ್ಪ ತಿಂಡಿ ಥರ ಆಗ್ತಿತ್ತು, ಇವಾಗ ಅದು ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬಂದು ಇವತ್ತು ಕಾರ್ ತಗೊಂಡು ಬಂದಿದ್ದು ಫ್ರೆಂಡಿಂದು, ಇದನ್ನು ತಗೊಳೋಣ ಅಂತ ಹೇಳ್ಬಿಟ್ಟು. ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಮತ್ತು ಎಲ್ಲೋ ಬೋರ್ಡಿಂದ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡಿದ್ವಿ ನಾವು. ಮನೆಯಲ್ಲೇ ಎಲ್ಲರೂ ಕೂತು ಮಾತಾಡಿ. ಗಾಡಿ ಏನೋ ತುಂಬ ಚೆನ್ನಾಗಿತ್ತು, ಆದರೆ ಎಲ್ಲೋ ಬೋರ್ಡಲ್ಲ. ಅದರಿಂದ ನಮ್ಮ ಮನೆಯವ್ರು ಕಾರ್ ಬಿಟ್ಟು ಬೈಕ್ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ. ಇವಾಗ ಬಂದು ದುರ್ಗ ರೀಚ್ ಆದ್ವಿ ನಾವು, ದುರ್ಗಕ್ಕೆ ಬಂದ್ವಿ. ನಮ್ಮ ಮನೆಯವರಿಗೆ ನನ್ನ ಡೆಂಟಲ್ ಕಾಲೇಜ್ ಹತ್ರ ನಾನು ಬಿಟ್ಟು ಅವ್ರು ಹೋಗ್ತಾರೆ ಅಂಗಡಿಗೆ. ಅವ್ರು ಹೋದ್ಮೇಲೆ ನಾವು ಡೆಂಟಲ್ ಕಾಲೇಜ್ ಹತ್ರ ಮುಗಿಸ್ಕೊಂಡು ಆಮೇಲೆ ಹಾಸ್ಪಿಟ್ಲಿಗೆ ಹೋಗಿ ಆ ಆಂಟಿ ಸಿಗ್ತೀನಿ ಬರ್ರಿ ಅಂತ ಹೇಳಿದ್ದಾರೆ. ಅಲ್ಲಿ ಅವ್ರು ಬಂದು ಪಂಚಾಯತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಫ್ರೀ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಹೆಂಗೋ ಅದಾದಮೇಲೆ ನಮ್ಮ ಮನೆಯವ್ರು ಬೈಕ್ ತೊಗೊಂಡು ಬಂದರು. ಇನ್ನೇನು ಹೊರಟ್ವಿ ನಾವು ಹಾಸ್ಪಿಟ್ಲ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು. ನನಗೆ ಇದ್ದಿದ್ದು ಟೈಮ್ ಬಂದು ಹನ್ನೊಂದುವರೆಗೆ ಅಂತ ಹೇಳಿದರು. ಅದಕ್ಕೆ ಹೊರಟ್ವಿ. ನಮ್ಮ ಮನೆಯವರು ವೇದು ಪಾಪನ ಹೆಂಗೆ ಹಾಸ್ಪಿಟ್ಲ್ಗೆ ಹೋದಾಗ ಹೆಂಗೆ ನೋಡ್ಕೊಂತೀಯ ಏನು ಅಂತ ಅದನ್ನೇ ವಿಚಾರಿಸ್ತಾ ಇದ್ದಾರೆ, ಎಲ್ಲಿ ಬಿಡ್ತೀಯ ಅಂತ, ಆಂಟಿ ಹತ್ರ ಇರ್ತಾನೋ ಇಲ್ಲೋ ಅಂತ. ಇವಾಗ ಬಂದು ಡೆಂಟಲ್ ಕಾಲೇಜ್ ಹತ್ರ ಬಂದ್ವಿ. ಒಳಗಡೆ ಎಲ್ಲ ಕೇಳ್ತಾ ಇದ್ದೀನಿ. ವೇದು ಪಾಪು ನೋಡ್ರಿ ವಿಡಿಯೋ ನೋಡ್ಕೊಂಡು ಹಾಯ್ ಮಾಡ್ತಾ ಇದ್ದಾನೆ. ಇಲ್ಲೊಬ್ಬರು ಡಾಕ್ಟ್ರು ನೋಡಿಬಿಟ್ಟು ಮಾತಾಡ್ಸಿದ್ರು. ಇಲ್ಲಿ ಕೂತಿದಾರಲ್ಲ ಅವರೇನೆ, ಅವ್ರ ಹತ್ರ ಹೋಗಿ ಮಾತಾಡ್ಕೊಂಡು ಬಂದ, ಏನದು ಏನಿದು ಅಂತೆಲ್ಲ ಕೇಳಿ ಬಂದ. ನನಗೆ ಟ್ರೀಟ್ಮೆಂಟ್ ಮಾಡ್ತಿರೋದು ಈ ಮೇಡಮರೇನೆ. ಇಲ್ಲಿ ಗ್ರೀನ್ ಕಲರು ಒಂಥರ ಡ್ರೆಸ್ ಹಾಕಿದಾರಲ್ಲ ಆ ಮೇಡಮರು ಸಂಜನಾ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಸ್ವಲ್ಪನೂ ಇವಾಗ ಅಲ್ಲಿ ನೋವಿಲ್ಲ ಏನಿಲ್ಲ. ಇನ್ನೂ ಎರಡು ಸರಿ ಹೋಗೋದು ಬಾಕಿ ಇದೆ, ನಾನು ನೋಡಬೇಕು ಅಂತ ಹೇಳಿದ್ದಾರೆ. ಇನ್ನೊಂದೆರಡು ಸತಿ ಬಂದು ಹೋಗಿ ಅಂತ. ಇವಾಗ ಬಂದು ಕೇಳಿದೆ, ಇಲ್ಲ ನೆಕ್ಸ್ಟ್ ಮಂತು ಡಿಸೆಂಬರ್ ಹದಿನೇಳಕ್ಕೆ ಅಂತ ಬರ್ಕೊಟ್ಟಿದ್ದಾರೆ. ಇವಾಗ ಇಲ್ಲಿಂದ ಹೊರಡ್ತೀವಿ ನಾನು ವೇದು ಪಾಪು. ಇಲ್ಲಿ ಬಂದರೆ ನಾನು ಒಬ್ಬನೇ ಹೋಗಿ ಮೆಟ್ಲು ಇಳಿತೀನಿ ಅಂತ ಹೋಗ್ತಾ ಇದ್ದಾನೆ. ನಾನು ಗದರ್ಕೊಂಡ್ರೆ ಅವಾಗ ಹಂಗೆ ಸುಮ್ಮನೆ ನಿಂತ್ಕೊಂಡ. ಹೋಗು ಅಲ್ಲಿಗೆ ಹೋಗೋದಿದೆ ಅಂದ ತಕ್ಷಣ ನೋಡಿ ಇವಾಗ ಮೆಲ್ಲ ಕೈ ಹಿಡ್ಕೊಂಡು ಇಳಿತಾ ಇದ್ದಾನೆ. ಏನು ಮಾಡಿದ್ರು ಎತ್ಕೊತೀನಿ ಅಂದರೆ ಬರ್ತಾ ಇಲ್ಲ. ಅಲ್ಲೊಬ್ಬ ಅಜ್ಜಿ ಎತ್ಕೊಳ್ಳಮ್ಮ ಪಾಪು ಎತ್ಕೊಳ್ಳಮ್ಮ ಅಂತಿದ್ದಾನೆ, ಅದು ಹೇಳ್ತಾ ಇದ್ದಾರೆ. ಇವನು ನನ್ನ ಹತ್ರ ಬರ್ತಾನೆ ಇಲ್ಲ, ನಾನು ನಿನ್ನ ಥರ ಇಳಿತೀನಿ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ನಿಧಾನವಾಗಿ ಕರ್ಕೊಂಡು ಹೋದೆ ನಾನು. ಇವಾಗ ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಎತ್ಕೊಂಡು ಹೋಗ್ತಾ ಇದ್ದೀನಿ. ಹೊರಗಡೆ ಬಂದ್ವಿ. ಇವಾಗ ಇಲ್ಲಿಂದ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋಗಬೇಕು, ಅಲ್ಲಿಂದ ಚಿತ್ರಹಳ್ಳಿಗೆ ಹೋಗ್ತೀನಿ ನಾನು.
ನನಗೆ ಸ್ವಲ್ಪ ಮೊಬೈಲ್ ಯಾಕೋ ಚಾರ್ಜ್ ಆಗ್ತಿದ್ದಿಲ್ಲ, ನನ್ನ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಐತೆ, ಅದರಿಂದನೇ ವೀಡಿಯೋಸ್ಗಳು ಹಾಕೋಕ್ಕೆ ನಾನು ಲೇಟ್ ಮಾಡಿದ್ದು. ಇಲ್ಲಿ ಬಂದು ನಮ್ಮ ಮನೆಯವ್ರ ಫ್ರೆಂಡ್ದು ಅಂಗಡಿ ಇದೆ, ನಮ್ಮ ಮನೆಯವ್ರು ಹೋಗ್ಬಿಟ್ಟು ಕೇಳ್ಕೊಂಡು ಹೋಗು ಅಂತ ಹೇಳಿದರು, ವೈಭವ ಕಮ್ಯುನಿಕೇಷನ್ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗಿ ಅಣ್ಣ ಹತ್ರ ಕೇಳ್ಕೊಂಡ್ಬಿಟ್ಟು ಏನೂ ಆಗಿಲ್ಲ, ಚಾರ್ಜರ್ ಪ್ರಾಬ್ಲಮ್ಮು ಮತ್ತು ಏನೇನೋ ಸುಮ್ಮ ಸುಮ್ಮನೆ ಆ್ಯಪ್ ಡೌನ್ಲೋಡ್ ಆಗ್ತಾಯಿದ್ವು, ಅವೆಲ್ಲ ಮುಗಿಸ್ಕೊಂಡ್ಬಿಟ್ಟು ಇಲ್ಲಿ ಗುರುರಾಜ ಮೆಟಲ್ಸ್ ಅಂತ ಅಂಗಡಿಗೆ ಬಂದಿದ್ದೀನಿ. ಇಲ್ಲಿ ಬಂದು ಏನಿಲ್ಲ, ಕಾಪಿ ಕಳೆದೋಗ್ಬಿಟ್ಟಿದ್ದಾವೆ, ಅಲ್ಲಿ ಇಲ್ಲಿ ಬಿದ್ದು ಒಂದು ಎರಡು ಇದ್ದಾವೆ, ಒಂದು ಎರಡು ಡಜನಲ್ಲಿ. ಅದಕ್ಕೆ ಒಂದು ಡಜನ್ ತಗೊಂಡು ಹೋಗೋಣ ಅಂತ ಬಂದಿದ್ದೀನಿ. ನನ್ನ ಮನೇಲಿರೋ ಆಲ್ಮೋಸ್ಟ್ ಆಲ್ ಸ್ಟೀಲ್ ಸಾಮಾನುಗಳೆಲ್ಲ ಇಲ್ಲೇ ತಗೊಂಡಿರೋದು ಸ್ಟಾರ್ಟಿಂಗು, ನಾವು ಬೇರೆ ಹೋದ್ಮೇಲೆ. ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಅವತ್ತು ಬಂದೋಗಿದ್ದು ಇವತ್ತು ಬರ್ತಾಯಿದ್ದೀನಿ. ಇವಾಗ ಒಂದು ಹತ್ತು ವರ್ಷದಿಂದ ಬಂದಿರೋದು ಈ ಅಂಗಡಿಗೆ. ಅಲ್ಲಿಂದ ಇಲ್ಲಿವರೆಗೂ ನಾನು ಏನೂ ಸಾಮಾನು ಹೊರ್ಗಡೆಯಿಂದ ತಗೊಂಡು ಬಂದಿಲ್ಲ, ಎಲ್ಲ ಮನೆ ಹತ್ರನೇ ಹಳೆ ಸಾಮಾನುಗಳಾಗಿ ತಗೊತಿದ್ದೆ. ಪ್ಲಾಸ್ಟಿಕ್ಕು ಹಿಂಗೆ ಕಬ್ಬಣ ಏನೋ ಫೈಬರಿಂದ ಅಂತಾರೆ ಎಲ್ಲ ಹೇಳ್ಬಿಟ್ಟು ಈ ಥರ ಟೀ ಗ್ಲಾಸ್ ತಗೊಂಡು ವೇದು ಪಾಪದೇ ನೇಮ್ ಹಾಕ್ಸ್ಕೊಂಡಿದ್ದೀನಿ ಇಲ್ಲಿ ಅಣ್ಣನ ಹತ್ರ ಬಂದುಬಿಟ್ಟು. ಇಲ್ಲೊಂದು ಕ್ಲಿಪ್ ಇರಲಿ ಅಂತ ತಗೊಂಡೆ. ವೇದಾಂತ್ ಅಂತ ಹೆಸ್ರು ಹಾಕಿ ಅಂತ ಹೇಳಿದ ತಕ್ಷಣ ನಾನು ನಾನು ಅಂತಿದ್ದಾನೆ. ಅಲ್ಲಿಂದ ಆದಮೇಲೆ ನಾನು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಬಂದೆ. ವೇದು ಪಾಪುನ ನಾನು ಒಬ್ಬನೇ ಒಂದು ಸೀಟಲ್ಲಿ ಕುತ್ಕೊತೀನಿ ಅಂತಿದ್ದಾನೆ, ಇನ್ನೂ ಬಸ್ ಹೊರಟಿಲ್ಲ. ಹಾಗಾಗಿ ನಾನು ಒಬ್ಬನೇ ನಿಂತ್ಕೊತೀನಿ, ಒಬ್ಬನೇ ಹತ್ಕೊತೀನಿ ಅಂತಿದ್ದಾನೆ. ಅದಾದಮೇಲೆ ಇದೇ ಚಿತ್ರಹಳ್ಳಿಯಲ್ಲೇ ಹಾಸ್ಪಿಟ್ಲ್ ಇರೋದು. ನಾನು ನೋಡಿಲ್ಲ ಹೆಂಗೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಗೆ ಬಂದರು, ಆ ಆಂಟಿದು ನಂಬರ್ ಕೊಟ್ಟರು, ಫೋನ್ ಮಾಡಿಕೊಂಡೆ, ಇದೇ ರೋಡ್ ಅಂತ ಹೇಳಿದರು. ಹೋಗ್ತಾ ಇದ್ದೀವಿ ಈಗ. ಇಲ್ಲಿ ಚಿತ್ರಹಳ್ಳಿ ಮೇನ್ ರೋಡಿಂದ ಒಂದು ಅರ್ಧ ಕಿಲೋಮೀಟ್ರೇನೋ ಆಗುತ್ತೆ ಹಾಸ್ಪಿಟ್ಲು. ಅವರು ಹಾಸ್ಪಿಟ್ಲ್ ಬಂದುಬಿಟ್ಟು ತೋಟದಲ್ಲಿದೆ ಅಂತೆ. ಬಿಸಿಲು ಬೇರೆ ತುಂಬ ಬಿಸಿಲಿದೆ. ವೇದು ಪಾಪನ ಎತ್ಕೊಂಡು ಬರೋಷ್ಟರಲ್ಲಿ ಕೈಯೆಲ್ಲ ಹೊಡ್ತಾ ಬಂದು ಹೋಗ್ಬಿಟ್ಟಿತ್ತು ನನಗೆ. ಹಾಗೆ ವೇಲು ಹಚ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನು ಬಂತು ಹಾಸ್ಪಿಟ್ಲು ನೋಡ್ರಿ. ಇದು ತೋಟ, ತೋಟದ ಬೋರ್ಡ್ ಹಾಕಿದ್ದಾರೆ ನೋಡ್ರಿ, ಚಿತ್ರಲಿಂಗೇಶ್ವರ ಕ್ಲಿನಿಕ್ ಅಂತ ಹೇಳ್ಬಿಟ್ಟು. ಇಲ್ಲಿ ಸಣ್ಣ ಮಕ್ಕಳಿಗೆ ತುಂಬ ಅಂದರೆ ತುಂಬ ಜನ ಇದ್ದರು, ಭಾಳ ಕ್ಯೂ ಇತ್ತು. ಅಂದರೆ ಆಲ್ಮೋಸ್ಟ್ ಅಲ್ಲಿ ನನಗೆ ಒಂದೂವರೆ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಅಂತ ಹೇಳ್ತಿದ್ದಾರೆ. ಇಲ್ಲ ತೋಟದಲ್ಲಿ ಒಂದು ಮನೆ, ಮನೆಯಲ್ಲೇ ಕ್ಲಿನಿಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನೋಡಿದರು, ನನಗೆ ತುಂಬ ಇಷ್ಟ ಆಯಿತು ಡಾಕ್ಟ್ರು ಇದೆಲ್ಲ. ಇಲ್ಲಿ ಲೇಡೀಸ್ ಡಾಕ್ಟ್ರು ಇದ್ದಾರೆ ಮತ್ತು ಜೆಂಟ್ಸ್ ಡಾಕ್ಟ್ರು ಇದ್ದಾರೆ. ಜೆಂಟ್ಸ್ಗೆ ಜೆಂಟ್ಸ್ ಡಾಕ್ಟ್ರು, ಲೇಡೀಸ್ಗೆ ಲೇಡೀಸ್ ಡಾಕ್ಟ್ರು ನೋಡ್ತಾರೆ. ಯಾವುದೇ ಥರ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಮಾಡ್ತಾರೆ. ಹೆಣ್ಮಕ್ಳಿಗೆ ಬೇರೆ ಡಾಕ್ಟ್ರುಗಳ ಹತ್ರ ಎಲ್ಲ ಹೋಗೋಕ್ಕೆ ಸಂಕೋಚ ಆಗುತ್ತೆ. ಈಗ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ನೋಡಿದರೆ ಚೆನ್ನಾಗಿರುತ್ತೆ, ಅಂಥವರೆಲ್ಲ ಇಲ್ಲಿ ಬಂದು ತೋರಿಸ್ಕೊಳ್ಬೋದು. ಭಾಳ ಚೆನ್ನಾಗಿದೆ ಕ್ಲಿನಿಕ್ಕು. ತೋಟದಲ್ಲಿದ್ರೂ ನನಗೆ ಅವ್ರನ್ನ ಮತ್ತು ಸಣ್ಣ ಮಕ್ಕಳನ್ನ ಎತ್ಕೊಂಡು ಹೋದವ್ರಿಗೆಲ್ಲ ಸ್ವಲ್ಪ ಕೇರ್ ಮಾಡಿಬಿಟ್ಟು ನೋಡ್ತಾರೆ.
ಅದಾದಮೇಲೆ ಅವ್ರ ತೋಟದಲ್ಲಿ ಕೆಲಸ ಮಾಡೋರ್ಗೇನೆ ಹೇಳಿದರು, ಪಾಪ ಸಣ್ಣ ಮಗುನ ಎತ್ಕೊಂಡು ಬಂದಿದ್ದಾರೆ, ಹೋಗಿ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಾ ಅಂತ ಹೇಳಿದರು. ಅಣ್ಣ ಕರ್ಕೊಂಡು ಹೋಗ್ಬಿಟ್ಟು ನನ್ನನ್ನು ಬಸ್ ಸ್ಟಾಪ್ ಹತ್ರ ಬಿಟ್ಟರು. ಮತ್ತು ಅವರೊಂದು ಸ್ವಲ್ಪ ಇನ್ನೂ ಕ್ಲಿನಿಕ್ ಇಲ್ಲೇ ಕೊಟ್ಟಿದ್ದು ಟ್ಯಾಬ್ಲೆಟ್ಸ್ ಬಿಟ್ಬಿಟ್ಟು ಮತ್ತೆ ಹೊರ್ಗಡೆನೂ ಬರ್ಕೊಟ್ಟಿದ್ದಾರೆ, ಅಲ್ಲೇ ರೋಡ್ ಸೈಡಲ್ಲೇ ಸಿಗುತ್ತೆ ಹೋಗಮ್ಮ ಅಂತ ಹೇಳಿದರು. ಮೆಡಿಕಲ್ ಸ್ಟೋರ್ ಹತ್ರ ಬಂದು ತಲೆಯಲ್ಲಿ ಅಲರ್ಜಿ ಮತ್ತು ಮೈಯಲ್ಲಿ ಅಲರ್ಜಿ ಎಂಥದ್ದೇ ಆಗಿರಲಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿ ನೋಡ್ತಾರೆ. ನಾನಿದೇ ಫಸ್ಟ್ ಬಂದಿರೋದಾದರೂ ಅಲ್ಲಿ ಎಲ್ಲ ಹೇಳೋರನ್ನ ಕೇಳಿದರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಪ್ಲೀಸ್ ಆದರೆ ನಿಮಗೂ ಯಾರಿಗಾನ ಪ್ರಾಬ್ಲಮ್ ಇದ್ದರೆ ಒಂದು ಟೈಮ್ ಹೋಗಿ ತೋರಿಸ್ಕೊಂಡು ಬನ್ನಿ, ಚೆನ್ನಾಗಿ ಆಗುತ್ತೆ ಅಂತ ನನ್ನ ಭಾವನೆ. ನೋಡಿರಿ ನಿಮ್ಮ ಇಷ್ಟ. ಅದಾದಮೇಲೆ ನಾನಿವಾಗ ಹೊರಗಡೆ ಬಂದಿದ್ದೀನಿ, ಅಣ್ಣ ಕರ್ಕೊಂಡು ಹೋಗಿದ್ರು ಬಿಟ್ಟು ಬರೋಕ್ಕೆ. ನಾನಿದ್ಬಿಟ್ಟು ಅಣ್ಣನ ಹತ್ರ ಕೇಳಿದೆ, ಅಣ್ಣ ನಾನು ಹಿಂಗೆ ಮೆಡಿಕಲ್ ಸ್ಟೋರನ್ನು ನೋಡಿಲ್ಲ ಅಣ್ಣ ಅಂತ. ಬಾರಮ್ಮ ಸೀದಾ ನಾನು ಮೆಡಿಕಲ್ ಸ್ಟೋರ್ ಹತ್ರನೇ ಬಿಡ್ತೀನಿ ಅಂತ ಅಣ್ಣನೂ ಕರ್ಕೊಂಡು ಹೋದರು ಸೀದಾ ಮೆಡಿಕಲ್ ಸ್ಟೋರ್ ಹತ್ರನೇ. ನೋಡ್ತಾ ಇರ್ಬೋದು, ಈ ಅಣ್ಣ ಕರ್ಕೊಂಡು ಬಂದರು ಮೆಡಿಕಲ್ ಸ್ಟೋರ್ ಹತ್ರ, ಸ್ವಾತಿ ಮೆಡಿಕಲ್ ಸ್ಟೋರ್ ಅಂತ ಹೇಳ್ಬಿಟ್ಟು. ಇಲ್ಲಿನೂ ಒಂದು ಟೆನ್ ಡೇಸ್ಗಾಗುವಷ್ಟು ಮಾತ್ರೆ ಹೇಳಿದ್ದಾರೆ ತೊಗೊಳಕ್ಕೆ. ಮತ್ತು ಅಲ್ಲಿ ಕ್ಲಿನಿಕಲ್ಲೂ ಕೊಟ್ಟಿದ್ದಾರೆ ಟೆನ್ ಡೇಸ್ಗಾಗುವಷ್ಟು ಟ್ಯಾಬ್ಲೆಟ್ಸು. ಇಲ್ಲಿ ಕ್ರೀಮು ಮತ್ತು ಆಯಿಂಟ್ಮೆಂಟು ಎಲ್ಲ ಕೊಟ್ಟಿದ್ದಾರೆ. ಟೆನ್ ಡೇಸ್ ಬಿಟ್ಟು ಬನ್ನಿ ಅಂತಲೂ ಹೇಳಿದ್ದಾರೆ. ಅದಾದಮೇಲೆ ನಾನು ಮೆಡಿಸಿನ್ಸ್ ತಗೊಂಡು ಈ ಕಡೆ ಬಂದ ತಕ್ಷಣ ನನಗೆ ಗೌರ್ಮೆಂಟ್ ಬಸ್ ಬಂತು. ಅದೇ ಗೌರ್ಮೆಂಟ್ ಬಸ್ಸಲ್ಲೇ ವಾಪಸ್ ಬಂದೆ ನಾನು. ಒಂದು ಇಂಜೆಕ್ಷನ್ ಅಷ್ಟೇ ಮಾಡಿದ್ದು ನನಗೆ. ಇದಾದಮೇಲೆ ಬಸ್ಸಲ್ಲಂತೂ ಸೀಟ್ ಸಿಕ್ತು. ವೇದು ಪಾಪು ಇನ್ನೂ ನಿದ್ದೆ ಬಂದಿದೆ, ಆದ್ರೂ ಮಲ್ಗಂಗಿಲ್ಲ. ಪಾಪ ಇವನಿಗಿನ್ನೂ ಹೊಟ್ಟೆ ಹಸಿವಾಗ್ಬಿಟ್ಟಿದೆ. ಎರಡು ಗಂಟೆ ಟೈಮ್ ಆಯಿತು, ಇನ್ನೇನು ಎರಡು ಎರಡೂವರೆ ಆಗಿರ್ಬೋದು ಅನಿಸುತ್ತೆ. ನಾನು ಎಡಿಟ್ ಮಾಡೋ ದಿನ ತುಂಬ ಲೇಟಾಗಿತ್ತಲ್ಲ ವೀಡಿಯೋ ಮಾಡ್ಕೊಂಡಿದ್ದಕ್ಕೂ ಮತ್ತು ಎಡಿಟ್ಗೂ, ಅದರಿಂದ ಟೈಮಿಂಗ್ಸ್ ಗೊತ್ತಾಗ್ತಾಯಿಲ್ಲ. ಇವಾಗ ಬಂದು ದುರ್ಗ ರೀಚ್ ಆದ್ವಿ ನಾವು. ತುಂಬ ಅಂದರೆ ತುಂಬ ಬಿಸಿಲಿತ್ತು ಆವತ್ತಿನ ದಿನ, ಅದರಿಂದ ವೇದು ಪಾಪು ಮಲ್ಕೊಂಡಿದ್ದೆ, ಹೊಚ್ಚಿದ್ದೀನಿ. ಇವಾಗ ಇಲ್ಲಿ ಊಟ ಮಾಡಿಬಿಟ್ಟು ಇಂಜೆಕ್ಷನ್ ಮಾಡಿರೋ ಪವರ್ಗೂ ನನಗೆ ತುಂಬ ಹೊಟ್ಟೆ ಹಸಿವು ಆಗ್ತಾಯಿದೆ. ಅದಕ್ಕೆ ಸರ್ಕಲ್ ಬಿಟ್ಟು ಒಂಚೂರು ಮುಂದೆ ಹೋದರೆ ಕೃಷ್ಣ ಭವನ್ ಅಂತ ಹೇಳ್ಬಿಟ್ಟು ಆ ಹೋಟೆಲಲ್ಲಿ ನನಗೆ ದೋಸೆ ಅಂದರೆ ತುಂಬ ಇಷ್ಟ. ವೇದು ಪಾಪುಗೂ ದೋಸೆ ಇಷ್ಟ ಅಲ್ಲ, ಹೆಂಗೋ ತಿಂದ್ಕೊಂಡು ಹೋಗೋಣ ಅಂತ ಬಂದ್ವಿ. ಈಗ ನಮ್ಮ ಚಿತ್ರದುರ್ಗದಲ್ಲಿ ದೋಸೆಗೆ ಫಸ್ಟ್ನೇ ಆದ್ಯತೆಯಲ್ಲಿದೆ ಕೃಷ್ಣ ಭವನ್ ಹೋಟೆಲ್. ಅದು ಮತ್ತು ಹಿಂದಿನ ಹೆಸರು ಚನ್ನಗಿರಿ ಹೋಟ್ಲ್ ಅಂತ, ಇವಾಗ ಅದಕ್ಕೆ ಹೊಸ ನಾಮಕರಣ ಕೃಷ್ಣ ಭವನ್ ಅಂತ ಹೇಳ್ಬಿಟ್ಟು. ನಮ್ಮ ದುರ್ಗಕ್ಕೆ ಫೇಮಸ್ ಹೋಟ್ಲ್ ಅದು ದೋಸೆಗೆ. ನಮಗಂತೂ ತುಂಬ ಇಷ್ಟ ಆ ಹೋಟೆಲಲ್ಲಿ ದೋಸೆ ತಿನ್ನೋದಂದರೆ. ಬನ್ನಿ ಹೋಗೋಣ, ನೀವು ಒಂದ್ಸರಿ ಟ್ರೈ ಮಾಡಿ. ನಾವಂತೂ ಮೊದಲು ಯುಗಾದಿ ಹಬ್ಬಕ್ಕೆ ಬಟ್ಟೆಗೆ ಶಾಪಿಂಗಿಗೆ ಮತ್ತು ನಮ್ಮಮ್ಮನ ಜೊತೆ ಹಾಸ್ಪಿಟ್ಲಿಗೆ ಬಂದಾಗ ಜಾಸ್ತಿ ಇದೇ ಹೋಟ್ಲಿಗೆ ನಮ್ಮಮ್ಮ ಕರ್ಕೊಂಡು ಬರ್ತಾ ಇದ್ದಿದ್ದು. ನನಗಂತೂ ತುಂಬ ಇಷ್ಟ ಈ ಹೋಟೆಲಲ್ಲಿ ಏನು ತಿಂದ್ರೂ ಇಷ್ಟ ಅಂತಲೇ ಹೇಳ್ಬೋದು.
ನೀವೇ ನೋಡ್ತಿರ್ಬೋದು ಈ ಹೋಟೆಲಲ್ಲಿ ಎಷ್ಟು ಕ್ಯೂ ಇದೆ ಅಂತ. ಇಲ್ಲೇನಿದ್ರು ಕಾದು ನಿಂತ್ಕೊಂಡಿದ್ದು ಊಟ ಮಾಡೋಗ್ಬೇಕು. ಆದರೆ ನನಗೆ ಹೆಂಗೋ ಗೊತ್ತಿಲ್ಲ, ಬೇಗ ಸೀಟ್ ಸಿಕ್ತು. ವೇದು ಪಾಪುಗೂ ಹೊಟ್ಟೆ ಹಸಿವಾಗಿತ್ತು. ಇನ್ನೊಂದು ಏನಪ್ಪ ಅಂದರೆ, ಹೋಟೆಲಲ್ಲಿ ಹೋದ ತಕ್ಷಣ ವೇದು ಪಾಪು ಹೆಂಗೆ ಅಂದರೆ ಬೇರೆಯವ್ರದ್ದೆಲ್ಲ ನೋಡಿ ನನಗೆ ಬೇಕು ಅಂತ ಕೇಳಿಬಿಡ್ತಾನೆ. ಹೆಂಗೋ ಹೋದ ತಕ್ಷಣ ಸೀಟ್ ಸಿಕ್ತು ನನಗೆ. ಅದಾದಮೇಲೆ ಹ್ಯಾಂಡ್ ವಾಶ್ ಮಾಡೋಕ್ಕಂತ ಹೋದರೆ ಎಷ್ಟೊತ್ತಾದರೂ ಬಿಡಲ್ಲ ಅವನು. ನನಗಿನ್ನೂ ಕೈ ತೊಳಿ, ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ನೀರಿನಾಗ ಆಡೋಣ ಅಂತ ಹೇಳ್ತಾನೆ. ಅದಾಗ ಒಂದು ಸ್ವಲ್ಪ ಹೊತ್ತಿಗೆ ಚಿಕ್ಕ ಪಾಪು ಅಂತ ಹೇಳ್ಬಿಟ್ಟು ಬೇರೆಯವ್ರಿಗೆ ಇದ್ದಿದ್ದು ಆರ್ಡ್ರನ್ನೇ ದೋಸೆನೇ ನಮಗೆ ತಂದು ಕೊಟ್ಟರು ಹೋಟೆಲಲ್ಲಿ ಅಣ್ಣ. ಹೆಂಗೋ ಬೇಗ ಬೇಗ ಊಟ ಮಾಡಿಸ್ದೆ ಅವನಿಗೆ. ಇನ್ನೊಂದು ಏನಂದರೆ, ಅವನು ಬೇಗ ಬೇಗ ಊಟ ಮಾಡಿಬಿಡ್ತಾನೆ ಹೊಟ್ಟೆ ಹಸಿವಾದಾಗ. ಸ್ವಲ್ಪ ಸಣ್ಣದಾಗೆಲ್ಲ ಮುರಿದಾಕ್ದೆ, ಊಟ ಮಾಡ್ದೆ. ಊಟ ಮುಗಿಸ್ಕೊಂಡು ಇವಾಗ ಬರ್ತಾಯಿದ್ದೀವಿ ಹೊರಗಡೆ. ಹೊರಗಡೆ ಬಂದಮೇಲೆ ನಮ್ಮೂರು ಹೋಗೋವಂಥ ಟೆಂಪೋಗಳೆಲ್ಲ ಇಲ್ಲಿ ಕುಂಬಾರಪೇಟೆ ಅಂತಿದೆ ದುರ್ಗದಲ್ಲಿ, ಅಲ್ಲಿ ನಿಂತಿರುತ್ತೆ. ಅದಾದಮೇಲೆ ಅಲ್ಲಿಂದ ಹತ್ತಿಸ್ದೆ ವೇದನ. ನಾನು ಅಮ್ಮ ನೀನು ಬಾ ಅಂತ ಕರೀತಿದ್ದಾನೆ. ನಾನು ಸೆಕೆ ಅಂತ ಹೇಳ್ಬಿಟ್ಟು ಹೊರಗಡೆನೇ ನಿಂತಿದ್ದೀನಿ, ಇನ್ನೂ ಹೋಗೋದು ಲೇಟೇನೋ ಅಂತ ಹೇಳ್ಬಿಟ್ಟು. ಅವನು ಒಬ್ಬನೇ ಕೂತಿದ್ದಾನೆ. ಬಾರಮ್ಮ ಹತ್ತು ಹೋಗ್ಬಿಡ್ತತೆ ಅಂತ ಕರೀತಾ ಇದ್ದಾನೆ. ಇನ್ನೇನು ಹೊರಟ್ವಿ ಅಲ್ಲಿಂದ. ಜನನೂ ಎಲ್ಲ ಫುಲ್ ಆದರು. ಇಲ್ಲಿ ಎದುರುಗಡೆ ಇದ್ದಾನಲ್ಲ ಆ ಹುಡುಗ ತುಂಬ ಚೆನ್ನಾಗಿ ಪರಿಚಯ ಆಗಿಬಿಟ್ಟ ವೇದು ಪಾಪಗೆ ಒಂದು ಸ್ವಲ್ಪ ಹೊತ್ತಿಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮನೋ ಥರನೇ ಇದ್ದಾನೆ, ಅಂದರೆ ಅವ್ರ ಅಣ್ಣನ ಥರ. ಅದಕ್ಕೆ ಅವನ ಹತ್ರ ಸುಮ್ಮನೆ ತೀಟೆ ಮಾಡ್ತಾ ಇದ್ದಾನೆ ಅವನನ್ನು. ಅವ್ನ ಫೋನ್ ಕಸ್ಕೊಳೋದು, ಅವನದು ಹೂವಿಂದು ಚೀಲ ಕಸ್ಕೊಂಡು ಬಿಸಾಕೋದು, ಆ ಥರ ಎಲ್ಲ ಮಾಡ್ತಾಯಿದ್ದಾನೆ. ಮತ್ತು ಚಾರ್ಜಿಗೆ ಕೊಡೋ ದುಡ್ಡನ್ನ ಅವನೇ ಇಸ್ಕೊಂಡಿದ್ದಾನೆ ವೇದು. ಮತ್ತು ಆ ಹುಡುಗನಿಗೆ ತಗೋ ಅಂತ ಕೊಡೋದು, ಆಮೇಲೆ ಮತ್ತೆ ವಾಪಸ್ ಹಂಗೆ ಇಸ್ಕೊಳೋದು, ಆ ಥರ ಮಾಡ್ತಾಯಿದ್ದಾನೆ. ಮತ್ತು ಆ ಹುಡುಗ ಚೈನ್ ತೋರಿಸ್ಬಿಟ್ಟು ನಿನ್ನ ಚೈನ್ ಕೊಡು, ನನ್ನ ಚೈನ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಇಲ್ಲ, ಇವನು ನಮ್ಮಮ್ಮ ತಂದಿದ್ದು, ನಮ್ಮಮ್ಮ ಕೊಡಿಸಿದ್ದು ಅಂತ ಹೇಳ್ತಾ ಇದ್ದಾನೆ. ನಮ್ಮೂರಿಗೆ ಹೋಗೋ ಅಷ್ಟರಲ್ಲಿ ಒನ್ ಅವರ್ ಆಗುತ್ತೆ. ನಾನು ಊಟ ಮಾಡಿದ್ದೇನೆ, ನಿದ್ದೆ ಬಂದುಬಿಡುತ್ತೆ, ಮಲ್ಕೊಂಬಿಡ್ತಾನೆ ಅಂದರೆ ಈ ಹುಡುಗನ ಜೊತೆ ಸುಮ್ಮನೆ ಆಟ ಆಡ್ತಾ ಇದ್ದಾನೆ ಅವನು. ಆ ಹುಡುಗ ಫೋನ್ ನೋಡ್ತಾ ಇದ್ದಾನೆ, ಅವನ ಜೊತೆಗೆ ಹೋಗಿ ಇವನು ಫೋನ್ ನೋಡ್ಕೊಂಡು ಹೆಂಗೋ ಒನ್ ಅವರ್ ಆಗೋಯಿತು. ಇನ್ನೇನು ನಮ್ಮೂರೂ ಬಂತು. ಊರಿಗೆ ಬರೋ ಅಷ್ಟರಲ್ಲಿ ಒಂದು ನಾಲ್ಕು ಗಂಟೆ ಆಗಿತ್ತು. ನಮ್ಮ ಇವಾಗ ನಮ್ಮೂರಲ್ಲಿ ನಿಲ್ಲಿಸಿದೆ ಟೆಂಪ. ಇದಾದಮೇಲೆ ನಾವು ಇನ್ನೂ ಮುಂದೆ ಒಂದು ಕಿಲೋಮೀಟ್ರ್ ಮುಂದೆ ಹೋಗಬೇಕಲ್ಲ. ಬಾಯ್ ಹೇಳ್ತಾ ಇದ್ದಾನೆ. ನನ್ನ ಪಕ್ಕನೇ ಒಬ್ಬ ಹುಡುಗಿ ಕೂತಿದ್ಲು, ಆ ಹುಡುಗಿಗೆ ಬಾಯ್ ಹೇಳ್ದ. ಇವನು ಅಷ್ಟೇ, ಎಲ್ಲಾದರೂ ಹೋದಾಗ ಏನು ಬೇರೆಯವ್ರ ಜೊತೆ ಜಲ್ದಿ ಹೊಂದ್ಕೊಂಬಿಡ್ತಾನೆ, ಬೇಗ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಡ್ತಾನೆ. ಇವಾಗ ಬಂದು ನಮ್ಮದು ಇಳಿಯೋ ಸರ್ತಿ. ಇಳಿಬೇಕಾದ್ರೆ ನೀನು ಇಲ್ಲೇ ಬಾ ಅಂತ ಹುಡುಗ ಕರೀತಿದ್ದಾನೆ. ಮಾಮ ಬರಲ್ಲ ಅಂತ ಹೇಳ್ದ, ಬಾಯ್ ಹೇಳ್ಬಿಟ್ಟು ಕಳಿಸ್ದ. ಅದಾದಮೇಲೆ ಇನ್ನೇನು ನಾವು ಆಟೋ ಇಳಿದ್ವಿ. ಅವ್ರ ದೊಡ್ಡಪ್ಪ ಅವ್ರ ದೊಡ್ಡಮ್ಮ ಬಂದರು ನಮಗೆ ಎದುರಿಗೆ. ಎಲ್ಲಿಗೆ ಹೋಗಿದ್ದೆ ಅಂತ ವೇದು ಪಾಪನ ಮಾತಾಡಿಸ್ತಾ ಇದ್ದಾರೆ. ಅವನು ಆಟೋದಲ್ಲಿರೋ ಹುಡುಗನ್ನ ಬಗ್ ಬಗ್ ನೋಡ್ತಾ ಇದ್ದಾನೆ. ನಮ್ಮ ಮಾವ ನಿದ್ದೆ ಬಂದಿದ್ದೇನೋ, ಯಾಕೆ ಇಳಿಸಿದ್ಯಮ್ಮ, ಎತ್ಕೋ ಅಂತ ಅಂತ ಹೇಳ್ತಿದ್ದಾರೆ. ಅವನು ಏನು ಮಾಡಿದ್ರು ನನ್ನ ಹತ್ರ ಬರಲಿಲ್ಲ, ನಾನು ನಡ್ಕೊಂಡು ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನೆ.
ಬಾಯ್ ಹೇಳ್ಬಿಟ್ಟು ಹೊರಟ್ವಿ ಅವ್ರ ದೊಡ್ಡಮ್ಮ ಅವ್ರ ದೊಡ್ಡಪ್ಪನಿಗೂ. ಇಲ್ಲಿ ಬಂದರೆ ಎತ್ಕೊಳಕ್ಕೆ ಹೋದ್ರೂ ಸಿಗ್ತಾ ಇಲ್ಲ ಕೈಗೆ, ಓಡೋಗ್ತಾನೆ ಇಲ್ಲ, ಕೈ ಹಿಡ್ಕೊಂಡ್ರೂ ಸಿಗ್ತಾ ಇಲ್ಲ. ಹೇಗೋ ಮಾಡಿ ಮನೆಗೆ ಕರ್ಕೊಂಡು ಹೋದೆ. ನೈಸ್ ಮಾಡಿಕೊಂಡು ಎತ್ಕೊಂಡು ಜ್ಯೂಸು ಮತ್ತು ಕುರ್ಕುರೆ ಮತ್ತು ಲಾಲಿಪಾಪು ಅಂತ ಹೇಳ್ಬಿಟ್ಟು ತೊಗೊಂಡಿದ್ವಿ. ವಿನು ಇಲ್ಲೇ ಇದ್ದಾಳೆ ಅಂತ ಹೇಳ್ಬಿಟ್ಟು ಹೇಗೋ ಮಾಡಿ ಮನೆ ಹತ್ರ ಕರ್ಕೊಂಡು ಹೋಗ್ಬಿಟ್ಟೆ. ಅವ್ರ ಅಕ್ಕನಿಗೂ ಕೊಡ್ತಾ ಇದ್ದಾನೆ. ನಾನು ಬರೋ ಅಷ್ಟರಲ್ಲಿ ಊಟ ಮಾಡ್ತಾಯಿದ್ಲು ವಿನು. ವಿನುಗೆ ಬಂದು ಈ ಥರ ಮ್ಯಾಂಗೋ ಲಾಲಿಪಾಪ್ ಅಂದರೆ ತುಂಬ ಇಷ್ಟ. ಅದಕ್ಕೆ ವಿನು ವೇದುಗೂ ಎಲ್ಲರಿಗೂ ತೊಗೊಂಡು ಬಂದಿದ್ವಿ. ವಿನು ಊಟ ಮಾಡೋದು ಬಿಟ್ಟು ಬರೀ ಲಾಲಿಪಾಪು ಕುರ್ಕುರೆನೇ ನೋಡ್ತಾ ಇದ್ದಾಳೆ. ಇಷ್ಟ ಆಗಿತ್ತು ಇವತ್ತಿನ ನನ್ನ ವಿಡಿಯೋ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟ ಆಗಿತ್ತು ಇದು ನನ್ನ ವಿಡಿಯೋ. ಪ್ಲೀಸ್ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿದ್ದೀರ ತಪ್ಪದೆ ಒಂದು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you to all. Bye bye.